Sorry.
Hindu committee ಇಸ್ರೇಲ್ನ ವತಿಯಿಂದ ಈ ವರ್ಷದ ಎರಡನೇ ವರ್ಷದ ಈ ಒಂದು ದೀಪಾವಳಿ ಟ್ರೋಫಿಯನ್ನು ಇವತ್ತಿನ ಈ ಒಂದು ಶುಭ ಗಳಿಗೆಯಲ್ಲಿ ನಾವು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತಿನ ಈ ಒಂದು ಈ ಒಂದು ಪಂದ್ಯಾಟಕ್ಕೆ ಬಂದಂತ ಎಲ್ಲ ಟೀಮಿನ ಎಲ್ಲ ಸದಸ್ಯರು ಕೂಡ ಹಾಗೂ ಕ್ರೀಡಾಪಟುಗಳಿಗೆ ಕೂಡ ಹಿಂದೂ ಕಮಿಟಿ ವತಿಯಿಂದ ಆರ್ಥಿಕವಾದ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ವೇದಿಕೆಯಲ್ಲಿ ಸಮಿತಿಯ ಅಧ್ಯಕ್ಷರಾದಂಥ ವನಿತಾ ಇದ್ದಾರೆ, ಅವರಿಗೂ ಕೂಡ ಸ್ವಾಗತ. ಹಾಗೆ ನಮ್ಮ ಸಮಿತಿಯ ಹಿರಿಯ ಸದಸ್ಯರಾದ ಸತೀಶಣ್ಣ ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಸಮಿತಿಯ ಕಾರ್ಯದರ್ಶಿಯಾದ ಸತೀಶ್ ಬೇಕಲ್ ಇವರಿಗೂ ಕೂಡ ಸ್ವಾಗತ. ಅದೇ ರೀತಿ ಇವತ್ತಿನ ಈ ಒಂದು ಟೂರ್ನಿಮೆಂಟ್ನ ಒಂದು ಎಲ್ಲ ಜವಾಬ್ದಾರಿಯನ್ನು ವಹಿಸಿಕೊಂಡು ಮಾಡಿದಂಥ ಅಕ್ಷನ್ ಹಾಗೂ ಸಂದೀಪ್ ಇವರಿಗೂ ಕೂಡ ನಮ್ಮ ಸಮಿತಿ ವತಿಯಿಂದ ಸ್ವಾಗತವನ್ನು ಮಾಡ್ತಿದ್ದೀವಿ. ಅದೇ ರೀತಿ ಈಗ ದೀಪ ಬೆಳಗುವುದರ ಮೂಲಕ ಇವತ್ತಿನ ಈ ಒಂದು ಟೂರ್ನಿಮೆಂಟ್, ದೀಪಾವಳಿ ಟೂರ್ನಿಮೆಂಟ್ ಅನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ಅಧ್ಯಕ್ಷರು ಹಾಗೂ ಅತಿಥಿಗಳಲ್ಲಿ ಕೇಳ್ತಾ ಇದ್ದಾರೆ.
ಐದು ದೀಪ ಹೊಡ್ತೇವೆ ನಾಲ್ಕು.
ಓಕೆ, ಧನ್ಯವಾದಗಳು. ಉದ್ಘಾಟನೆಯನ್ನು ಮಾಡಿದಂತ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸಿದ್ದೀವಿ. ಅದೇ ರೀತಿ ಟೀಮಿನ ಎಲ್ಲಾ ಸದಸ್ಯರು ಕೂಡ ನಾವೊಂದು ಗುಡ್ ಲಕ್ ಅಂತ ಹೇಳ್ತಿದ್ದೀವಿ. ಒಳ್ಳೆ ರೀತಿಯಲ್ಲಿ ಆಡಿ, ಅದೇ ರೀತಿ ಪ್ರತಿ ವರ್ಷವೂ ಇಂಥ ಟೂರ್ನಿಮೆಂಟ್ ನಡೆಯಲಿ ಅಂತೇಳಿ ಸಮಿತಿಯ ವತಿಯಿಂದ ಕೇಳಿಕೊಳ್ತಾ ಇದ್ದೀವಿ. ಧನ್ಯವಾದ.
ನಮ್ಮ ಸತೀಶನ್ನೇ ಒಲ್ಲೇರು, ಹಿಂದೂ ಕಮಿಟಿ ಇಸ್ರೇಲ್ದ ಮಾಜಿ ಅಧ್ಯಕ್ಷರು, ನಮ್ಮ ಇಸ್ರೇಲ್ ಹಿರಿಯ ವ್ಯಕ್ತಿ. ಸೊ ಅಂಚನೆ ಲೋಕೇಶನ್ನೇ, ಅಂಚನೆ ವಸಂತೇರು, ಸತೀಶನ್ನೇ ಕಾರ್ಯದರ್ಶಿಲು, ಅಂಚನೆ ಅಧ್ಯಕ್ಷರಾಯನ ಅಂಚತ್ನ ವನಿತಾ ಕೊಲ್ಲೇರು. ಸೊ ಅಂಚನೆ ರೋಷನ್ ಅನ್ನೆ ಒಲ್ಲೇರು, ರೋಷನ್ ಅನ್ನೆ, ಅಂಚನೆ ಹರೀಶೇರು, ಅಂಚನೆ ಮಾತಾ ಪ್ಲೇಯರ್ ನಕ್ಲೆ ಬೈದೇರು. ಎಡ್ಮ ಟೀಮ್ ಉಂಡು. ಸೊ ಎಡ್ಮ ಟೀಮುದ ತರ್ಟಿ ಆಡ್ ಓವರಮ್ ಮ್ಯಾಚ್ ಇಲ್ಲ ಮೆಕ್ಲು ನಮ್ಮ ಪ್ರಣಯನ್ನೆಲ್ಲ ಬೈದೇರು, ಎಲ್ಲ ಬೈದೇರು. ನಮಸ್ತೆ.
ಸೊ ಅಶ್ವಿಕ್ ಪ್ರತಿಯೊರಿಲ್ಲ ನನ್ನೆಲ್ಲ ಜನ ಬರೋಂದುಲ್ಲೇರು. ದಾಯೆ ಪಂಡ ಮ್ಯಾಚ್ ಸ್ಟಾರ್ಟ್ ಆತುಜಿ, ಸ್ಟಾರ್ಟ್ ಅವರಂತೆ ಪೊರ್ತುಂಡು. ಸೊ ತುಲೆ ಮುಲ್ಪ ಎಂಕ್ಲು ಗ್ರೌಂಡ್ ಪಾಡ್ದ. ಸೊ ಬಾರ್ಲಾಯ್ಕಿದ ಪ್ಲೇಸ್ ತಿಕ್ಕಂಡು. ಸೊ ಜವನೀರ್ ಪೂರ ಪ್ರಾಕ್ಟೀಸ್ ಮಲ್ತೊಂದುಲ್ಲೇರು. ಇತ್ತೆ ಉದ್ಘಾಟನೆ ಆಂಡ್. ಸೊ ತುಲೆ ಪ್ಲೇಸ್ ಪೂರ ಬಾರ್ ಲಾಯ್ಕೊಂಡು. ತರ್ಟಿ ಯಾರ್ಡ್ಗ್ ಪಂತನ ತರ್ಟಿ ಯಾರ್ಡ್ ಓರಮ್ ಕ್ರಿಕೆಟ್ ಅಂಡ ತಿರ್ತಿರ್ದು ಎಂಚ ಬಾಲ್ ಹಾಕೊಂಡೊಂದು ಗೊತ್ತುಜ್ಜಿ. ಸೊ ತೋಡಾಪುಂಡು. ಈ ಸೈಡ್ ಹಿಡ್ದು ಬೌಲಿಂಗ್, ಆ ಸೈಡ್ ಹಿಡ್ದು ಬ್ಯಾಟಿಂಗ್. ಫೈನಲ್ ಪಂದ್ಯಾಟ ನಡೆಯುತ್ತಾ ಉಂಟು. ಕಟೀಲ್ ಬೊಕ್ಕ ಆಲಿ ರೋಸ್, ಆಲಿ ರೋಸ್ ಬೊಕ್ಕ ಕಟೀಲ್ ಫ್ರೆಂಡ್ಸ್. ಆಲಿ ರೋಸರಿ ಔಟು. ಪ್ರಸಾದ್ ರವರ ಮೊದಲ ವಿಕೆಟ್ ಪತನ. Holy Rose and Kateel Friends final ಪಂದ್ಯಾಟ, ಫೈನಲ್ ಪಂದ್ಯಾಟ ನಡೀತಿದೆ. ಹತ್ತಿಕ್ವ ಗಾರ್ಡನಲ್ಲಿ ಹೊನಲು ಬೆಳಕಿನ ಪಂದ್ಯಾಟ. ಪ್ರಸಾದ್ ಅವರ ಸ್ಥಳಕ್ಕೆ ಪ್ರತಾಪ್ ಅವರು ಬಂದಿದ್ದಾರೆ. ಉತ್ತಮವಾದಂಥ ಬೌಲಿಂಗ್ ಹಾಲಿ ರೋಸ್ ತಂಡದಿಂದ. ಉತ್ತಮವಾದಂಥ ಅಗಲ ಎಸೆತ ಎನ್ನುವಂತಹ ತೀರ್ಪು ತೀರ್ಪುಗಾರನಿಂದ ಅಗಲ ಎಸೆತ. ಬಹಳ ಉತ್ತಮವಾದಂತಹ ಪಂದ್ಯಾಟ ಇವತ್ತು ಹತ್ತಿಕ್ಕುವ ಗಾರ್ಡನ್ನಲ್ಲಿ ನಡೆದಿದೆ. ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ. ಅದ್ಭುತವಾದಂತಹ ಬ್ಯಾಟಿಂಗ್ ಪ್ರತಾಪ್ ರವರಿಂದ. ಪ್ರತಾಪ್ ಹಾಗೂ ಸ್ಟಾರ್ವಿನ್ ಫೈನಲ್ ಪಂದ್ಯಾಟ. ಮತ್ತೊಂದು ಎಸೆತ ಎಸೆಯುವಂಥ ಪ್ರಯತ್ನ, ಬಲವಾಗಿ ಹೊಡೆಯುವಂಥ ಪ್ರಯತ್ನ, ಆದರೆ ಚೆಂಡು ಮತ್ತು ದಂಡಿಗೆ ಯಾವುದೇ ಸಂಘರ್ಷವಿಲ್ಲ. ಚುಕ್ಕಿ ಎಸೆತವಾಗಿ ಮಾರ್ಪಾಡು. ಮೊದಲ ಓವರ್ ಮುಕ್ತಾಯದಲ್ಲಿ ತಂಡದ ಮೊತ್ತ ಏತಾಂಡು ಸ್ಕೋರ್ ಏತಾಂಡು ಐನ್ ಸ್ಕೋರು ಐನಾಂಡು ಪನ್ನೊಂದು ಲೇರು ನಮ್ಮ ಸೈಡ್ ಅಂಪೇರ್ ಸ್ಟಾರ್ವಿನ್. ಅಂಚನೆ ಜನಕ್ಕಲು ಪೂರ ತೂವೊಂದುಲ್ಲೇರು, ವೀಕ್ಷಣೆ ಮಲ್ತೊಂದುಲ್ಲೇರು. ರಾತ್ರಿ ಏತ್ ಗಂಟೆ ಅಂಡ್ ಕಾಂಡೆ ಪುಲ್ಯ ಕಾಂಡೆ ಅವಲ್ಲ ಜನ ಕುಲೊಂದೇರು, ಅಲ್ಪ ಜನ ಕುಲೊಂದೇರು, ಅಲ್ಪ ಅಲ್ಪ ಜನ ಉಲ್ಲೇರು, ಮ್ಯಾಚ್ ತೂವೊಂದುಲ್ಲೇರು. ಪುಲ್ಯ ಕಾಂಡೆ ಒಂದು ಬತ್ತಂಡು. ಭಾಳ ಗಂಟೆ ಎಷ್ಟಾಯಿತು ಅನ್ನುವುದೇ ಭಾಳ ಕುತೂಹಲಕಾರಿ. ಈಗ ಬೆಳಿಗ್ಗೆ ಆಯಿತು. ಓ ಮತ್ತೆ ನಾಲ್ಕು ವೈಡ್ ಮತ್ತು ಫೋರು.
ಗಂಟೆ ಒಂದು ಗಂಟೆ ಒಂದು ಗಂಟೆ ಐವತ್ತ ನಾಲ್ಕು, ಎರಡು ಗಂಟೆ ಆಯಿತು. ಸೊ ಇದು ಫೈನಲ್ ಪಂದ್ಯಾಟ, ಬಹಳ ಉತ್ತಮವಾದಂಥ ಪಂದ್ಯಾಟ ನಡೆದಿದೆ ಇವತ್ತು ಹತ್ತಿಕ್ವ ಗಾರ್ಡನ್ನಲ್ಲಿ. ತರ್ಟಿ ಯಾರ್ಡ್ ಓವರ್ಆರ್ಮ್ ಕ್ರಿಕೆಟ್ ಪಂದ್ಯಾಟ. ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ. ಅದ್ಭುತವಾದಂತಹ ಬೌಲಿಂಗ್ ಬ್ಯಾಟಿಂಗ್ ಸ್ಟಾರ್ವಿನ್ ರವರಿಂದ. ಸ್ಟಾರ್ವಿನ್ ಹಾಗೂ ಪ್ರತಾಪ್, ಸ್ಟಾರ್ವಿನ್ ಹಾಗೂ ಪ್ರತಾಪ್. ತಂಡದ ಮೊತ್ತ ಹದಿನಾಲ್ಕು. ಎರಡನೇ ಓವರ್ ಚಾಲ್ತಿಯಲ್ಲಿ. ಬಲವಾಗಿ ಹೊಡೆಯುವಂಥ ಪ್ರಯತ್ನ, ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ. ಮಗದೊಂದು ಎಸೆತವನ್ನು ಎದುರಿಸುವಂಥ ಪ್ರಯತ್ನ, ಉತ್ತಮವಾದಂಥ ಶೈಲಿ ಬ್ಯಾಟಿಂಗ್ ಸ್ಟಾರ್ವಿನ್ ರವರಿಂದ. ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ ಜೊತೆಯಲ್ಲಿ ತಂಡದ ಮೊತ್ತ ಹದಿನಾಲ್ಕು ಹದಿನೆಂಟು. ಸ್ಟಾರ್ವಿನ್ ರವರ ದಂಡು ಗರ್ಜಿಸಿದೆ. ಗರ್ಜನೆ ಜೊತೆಯಲ್ಲಿ ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ ತಂಡಕ್ಕೆ. ಉತ್ತಮವಾದಂಥ ಹೊಡೆತ. ಎರಡು ಓವರ್ ಮುಕ್ತಾಯ. ಕೊನೆಯ ಒಂದು ಎಸೆತ ಬಾಕಿ. ಎರಡನೇ ಓವರ್ನ ಮತ್ತೊಂದು ಎಸೆತವನ್ನು ಎದುರಿಸುವಂಥ ಪ್ರಯತ್ನದಲ್ಲಿ ಸ್ಟಾರ್ವಿನ್ ರವರು. ಓವರ್ ತಂಡ ಸ್ಕೋರು ಏಯ್ಟೀನ್. ಎರಡು ಓವರ್ ಮುಕ್ತಾಯದಲ್ಲಿ ತಂಡದ ಮೊತ್ತ ಹದಿನೆಂಟು. ನೋಡಿ, ಎಷ್ಟೊತ್ತಾದರೂ ಎರಡು ಗಂಟೆ ಆಯಿತು ಬೆಳಿಗ್ಗೆ. ಮೇಲ್ಗಡೆ ನೋಡಿ ವಿಮಾನದ ಹಾರಾಟ, ಇಲ್ಲಿ ವಿಮಾನ ಹಾರಾಟ ಆಗ್ತಾ ಉಂಟು. ಅದೇ ರೀತಿ ಇಲ್ಲಿ ಕೆಳಗಡೆ ಕ್ರಿಕೆಟ್ ಪಂದ್ಯಾಟ, ವಿಮಾನದ ಹಾರಾಟ, ಇಲ್ಲಿ ಕ್ರಿಕೆಟ್ ಪಂದ್ಯಾಟ. ಬಲವಾಗಿ ಹೊಡೆಯುವಂಥ ಪ್ರಯತ್ನ ಪ್ರತಾಪ್. ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ ತಂಡಕ್ಕೆ. ಪ್ರತಾಪ್ ಅವರ ದಂಡಿನಿಂದ ಹರಿದು ಬಂತು ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ. ಇಪ್ಪತ್ತೆರಡು ತಂಡದ ಮೊತ್ತ. ಮೂರನೇ ಓವರ್ ಚಾಲ್ತಿಯಲ್ಲಿ ನಾಲ್ಕು ಓವರ್ಗಳ ಪಂದ್ಯಾಟ. ಈಗ ನಾವು ಫೈನಲ್ ಹಂತವನ್ನು ತಲುಪಿದ್ದೇವೆ.
ಪ್ರತಾಪ್ ಅವರು ಮತ್ತೊಂದು ಚೆಂಡನ್ನು ಎದುರಿಸುವಂಥ ಪ್ರಯತ್ನದಲ್ಲಿ ಬಹಳ ಉತ್ತಮವಾದಂತಹ ಹೊಡೆತ. ನಾಲ್ಕು ಅಂಕಗಳ ಸೇರ್ಪಡೆ ತಂಡಕ್ಕೆ. ತಂಡದ ಮೊತ್ತ ಇಪ್ಪತ್ತಾರು. ಮೂರನೇ ಓವರ್ ಚಾಲ್ತಿಯಲ್ಲಿ. ಸ್ವಲ್ಪ ಕಿವಿ ಮಾತು. ಮತ್ತೊಂದು ಎಸೆತವನ್ನು ಎದುರಿಸುವಂತಹ ಎದುರಿಸುತ್ತಿದ್ದಾರೆ. ಬಲವಾಗಿ ಹೊಡೆಯುವಂಥ ಪ್ರಯತ್ನ, ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ ತಂಡಕ್ಕೆ. ಮತ್ತೊಂದು ಮೂರನೇ ಓವರ್ ಚಾಲ್ತಿಯಲ್ಲಿ ಫೈನಲ್ ಪಂದ್ಯಾಟ. ಬಲವಾಗಿ ಹೊಡೆಯುವಂತಹ ಹೊಡೆತ, ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ ಪ್ರತಾಪ್ ಅವರ ದಂಡಿನಿಂದ ಹರಿದು ಬಂತು. ಮತ್ತೆ ನಾಲ್ಕು. ಐವತ್ತ ಐದು ಟಾರ್ಗೆಟ್ ಅದ, ಐವತ್ತೈದು ಟಾರ್ಗೆಟ್ ಹಾಲಿ ರೋಸರಿ ತಂಡಕ್ಕೆ. ಮೊದಲ ಎಸೆತ ಡಾಟ್ ಸ್ಟಾರ್ವಿನ್. ಮೊದಲ ಓವರ್ನ ಎರಡನೇ ಎಸೆತ ಸ್ಟಾರ್ವಿನ್ ರವರಿಂದ ಹಾಲಿ ರೋಸ್ ತಂಡದ ಆಟಗಾರನಿಗೆ. ಬಲವಾಗಿ ಹೊಡೆಯುವಂತ ಕ್ಯಾಚ್ ಡ್ರಾಪ್. ನಾಲ್ಕು ಅಂಕಗಳ ಸೇರ್ಪಡೆ ಮತ್ತೆ ತಂಡಕ್ಕೆ. ಹದಿನಾಲ್ಕು ಬೌಂಡರಿಗಳ ಅಗತ್ಯವಿದೆ ಇಪ್ಪತ್ನಾಲ್ಕು ಬೌಲಿನಲ್ಲಿ. ಮತ್ತೊಂದು ಎಸೆತವನ್ನು ಎದುರಿಸುವಂಥ ಪ್ರಯತ್ನ, ಬಲವಾಗಿ ಹೊಡೆಯುವಂಥ ಉತ್ತಮವಾದಂಥ ಕ್ಷೇತ್ರ ರಕ್ಷಣೆ ಪ್ರಣಯ್. ಕಿವಿ ಮಾತು ಪ್ರತಾಪ್ ರವರು ಸ್ಟಾರ್ವಿನ್ ರವರಿಗೆ, ಯಾವ ರೀತಿ ಎದುರಾಳಿ ಆಟಗಾರನನ್ನು ಕಟ್ಟಿ ಹಾಕಬೇಕು ಎನ್ನುವಂತಹ ಸಲಹೆಯ ಜೊತೆಯಲ್ಲಿ ಮತ್ತೊಂದು ಬಲವಾಗಿ ಹೊಡೆಯುವಂಥ ಪ್ರಯತ್ನ, ಮತ್ತೆ ಕೈ ಚೆಲ್ಲಿದ ಕ್ಯಾಚ್. ಪ್ರತಾಪ್ ರವರ ಕೈಯಿಂದ ಚೆಲ್ಲಿತು ಕ್ಯಾಚ್. ಯಾವತ್ತು ಸೆಲೆಬ್ರೇಷನ್ ಸ್ವಲ್ಪ ಲೇಟಾಗಿ ಮಾಡ್ಬೇಕಂತಾರೆ. ಇವರು ಕ್ಯಾಚ್ ಹಿಡಿಯುವುದಕ್ಕಿಂತ ಮುಂಚೆ ಸೆಲೆಬ್ರೇಷನ್ ಮಾಡಿ ಕ್ಯಾಚನ್ನು ಕೈ ಚೆಲ್ಲಿದರು ಪ್ರತಾಪ್.
ಮತ್ತೊಂದು ಮೇಲ್ಗಡೆ ವಿಮಾನದ ಹಾರಾಟ, ಕೆಳಗಡೆ ಪಂದ್ಯಾಟ. ಕ್ಯಾಚ್ ಪ್ರತಾಪ್ ರವರು ತನ್ನ ಎರಡು ಕ್ಯಾಚ್ ಕೈ ಚೆಲ್ಲಿದ ನಂತರ ಮತ್ತೆ ಪ್ರಸಾದ್ ಅವರ ಕ್ಯಾಚ್ ಹಿಡಿಯುವುದರ ಮೂಲಕ ಹಾಲಿ ರೋಸರಿ ತನ್ನ ಮೊದಲ ವಿಕೆಟನ್ನು ಕಟೀಲ್ ಫ್ರೆಂಡ್ಸ್ ತಂಡಕ್ಕೆ ಒಪ್ಪಿಸಿದೆ. ಸ್ಟಾರ್ ವಿನ್ ರವರು. ಇದು ಕ್ರಿಕೆಟ್ ಪಂದ್ಯಾಟ, ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗ್ಬೋದು. ಒಂದೆರಡು ಗಂಟೆಗೆ ಕೋಳಿ. ಮತ್ತೊಂದು ವಿಕೆಟ್ ಪತನ, ಮತ್ತೊಂದು ವಿಕೆಟ್ ಪತನ. ಸ್ಟಾರ್ ವಿನ್ ರವರು ಎರಡು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಮೊದಲ ಓವರ್ ಮುಕ್ತಾಯ. ಮೊದಲ ಓವರ್ ಮುಕ್ತಾಯದಲ್ಲಿ ಎರಡು ವಿಕೆಟ್ ಪತನ. ತಂಡದ ಮೊತ್ತ ಏತಣ್ಣ? ತಂಡದ ಮೊತ್ತ ಐತೆ, ಸ್ಕೋರ್ ಏತಂಡ? ಏಳು. ತಂಡದ ಮೊತ್ತ ಏಳು, ಗೊತ್ತಿಲ್ಲ. ಈಗ ಪ್ರಸಾದ್ ತನ್ನ ಮೊದಲ ಎಸೆತ ಆಗಲೇ ಎಸೆತ ಎನ್ನುವಂತಹ ತೀರ್ಪು ತೀರ್ಪುಗಾರನಿಂದ. ಕೋಳಿಗಳು ಕೂಗುವ ಸಮಯ. ಮತ್ತೊಂದು ನೋ ಬಾಲ್. ಮತ್ತೊಂದು ಸ್ಟಾರ್ ವಿನ್ ರವರಿಂದ ಪ್ರತಾಪ್ ಅವರಿಗೆ ಕಿವಿ ಮಾತು. No ball. ಬಲವಾಗಿ ಹೊಡೆಯುವಂಥ ಪ್ರಯತ್ನ, ಉತ್ತಮವಾದಂತಹ ಅಗಲ ಎಸೆತ. ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ ಹಾಲಿ ರೋಸರಿ ತಂಡಕ್ಕೆ. ಅಣ್ಣನಿಗೆ ತಮ್ಮನಿಂದ ಸಲಹೆ, ಕಿವಿ ಮಾತು. ಮತ್ತೊಂದು ಎಸೆತ ಎಸೆಯುವ ಪ್ರಯತ್ನದಲ್ಲಿ ಪ್ರಸಾದ್ ಅದನ್ನು ಎದುರಿಸುವ ಬಲವಾಗಿ ಹೊಡೆಯುವಂಥ ಪ್ರಯತ್ನ. ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ ತಂಡಕ್ಕೆ. ಅಲ್ಲಿ ದೀಪ್ರವರಿಂದ ಸಲಹೆ.
ಈಗ ಮತ್ತೊಂದು ಬಲವಾಗಿ ಹೊಡೆಯುವಂಥ ಪ್ರಯತ್ನ, ಉತ್ತಮವಾದಂಥ ಬೌಲಿಂಗ್. ಮತ್ತೊಂದು ಎಸೆತವನ್ನು ಎಸೆಯುವಂಥ ಪ್ರಯತ್ನದಲ್ಲಿ ಪ್ರಸಾದ್. ಉತ್ತಮವಾದ ಬೌಲಿಂಗ್ ವಿಭಾಗದಲ್ಲಿ ಕಟೀಲ್ ಫ್ರೆಂಡ್ಸ್ ತಂಡ, ಬೌಲಿಂಗ್ ವಿಭಾಗದಲ್ಲಿ ಕಟೀಲ್ ಫ್ರೆಂಡ್ಸ್ ತಂಡ, ಬ್ಯಾಟಿಂಗ್ ವಿಭಾಗದಲ್ಲಿ ಅಲ್ಲಿ ಕ್ರಾಸ್, ಉತ್ತಮವಾದಂತಹ ಬೌಲಿಂಗ್. ಫೈನಲ್ ಪಂದ್ಯಾಟ, ಮೇಲ್ಗಡೆ ವಿಮಾನದ ಹಾರಾಟ, ಕೆಳಗಡೆ ಪಂದ್ಯಾಟ. ಉತ್ತಮವಾದಂತಹ ಬೋ ಮತ್ತೊಂದು ವಿಕೆಟ್ ಪತನ. ಕೂಟ ರಕ್ಷಕನಿಂದ ಅದ್ಭುತವಾದಂತಹ ಚೆಂಡಿನ ರಕ್ಷಣೆ ಜೊತೆ ಜೊತೆಯಲ್ಲಿ ಮತ್ತೊಂದು ವಿಕೆಟ್ ಪತನ. ಎರಡನೇ ಓವರ್ ಮುಕ್ತಾಯ. ಈಗ ಮೂರನೇ ಓವರ್ ಪ್ರತಾಪ್. ಹತ್ತೊಂಬತ್ತು ತಂಡದ ಮೊತ್ತ, ಎರಡು ಓವರ್ ಮುಕ್ತಾಯದಲ್ಲಿ ತಂಡದ ಮೊತ್ತ ಹತ್ತೊಂಬತ್ತು. ಯಾಕಂದರೆ ಇದು ಕ್ರಿಕೆಟ್ ಪಂದ್ಯಾಟ, ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗಬಹುದು. ಇಲ್ಲಿ ನಡೀತಿರುವಂಥ ಪಂದ್ಯಾಟ Deepavali trophy twenty twenty five thirty yard overarm cricket ಪಂದ್ಯಾಟ ನಡೀತಿದೆ. ಎಂಟು ಬಲಿಷ್ಠ ತಂಡಗಳು ಈ ಪಂದ್ಯಾಟದಲ್ಲಿ ಭಾಗವಹಿಸಿದೆ. ಈಗ ಕಟೀಲ್ ಫ್ರೆಂಡ್ಸ್ ಹಾಗೂ ಆಲಿ ರೋಸರಿ ತಂಡಗಳು ಫೈನಲ್ ಅನ್ನು ಪ್ರವೇಶ ಮಾಡಿದೆ. ಈ ಬೆಳಕಿನಲ್ಲಿ ನಡೆಯುವಂಥ ಈ ಪಂದ್ಯಾಟ. ಪ್ರತಾಪ್ ರವರು ಮತ್ತೊಂದು ಎಸೆತ ಎಸೆಯುವಂಥ ಪ್ರಯತ್ನದಲ್ಲಿ ಉತ್ತಮವಾದಂಥ ಬೌಲಿಂಗ್. ಮತ್ತೊಂದು ಎಸೆತ ಎಸೆಯುವಂಥ ಪ್ರಯತ್ನ, ಬಲವಾಗಿ ಹೊಡೆಯುವಂಥ ಪ್ರಯತ್ನ, ಉತ್ತಮವಾದಂಥ ಕ್ಷೇತ್ರ ರಕ್ಷಣೆ. ಮತ್ತೊಂದು ಎಸೆತ, ಅಗಲ ಎಸೆತ ಎನ್ನುವಂತಹ ಘೋಷಣೆ ಜೊತೆಯಲ್ಲಿ ಮತ್ತೊಂದು ಅಂಕದ ಸೇರ್ಪಡೆ. ಎಲ್ಲ ಕಡೆ ಬಹಳ ಪ್ರೇಕ್ಷಕರ ವರ್ಗ. ರಾತ್ರಿ ಎರಡೂವರೆ ಗಂಟೆ ಆಯಿತು, ಆದರೂ ಈ ಕ್ರಿಕೆಟ್ ಎನ್ನುವುದನ್ನು ಎಲ್ಲ ಪ್ರೇಕ್ಷಕ ವರ್ಗ ವೀಕ್ಷಣೆಯನ್ನು ಮಾಡ್ತಿದ್ದಾರೆ. ಎಲ್ಲರ ಚಿತ್ತ ಈಗ ಗ್ರೌಂಡಿನತ್ತ. ಯಾರಿಗೆ twenty twenty five Deepavali trophy ಯಾರ ಮಡಿಲಿಗೆ? ಮತ್ತೊಂದು ಉತ್ತಮವಾದಂಥ ಎಸೆತ. ಮೂರನೇ ಓವರ್ ಚಾಲ್ತಿಯಲ್ಲಿ, ಮೂರನೇ ಓವರ್ ಚಾಲ್ತಿಯಲ್ಲಿ.
ಮತ್ತೊಂದು ಎಸೆತ ಪ್ರತಾಪ್ ರವರಿಂದ, ಉತ್ತಮವಾದಂತಹ ಬೌಲಿಂಗ್. ಮತ್ತೊಂದು ಎಸೆತ ಪ್ರತಾಪ್ ರವರಿಂದ. ಮೂರನೇ ಓವರ್ ಚಾಲ್ತಿಯಲ್ಲಿ ಮತ್ತೊಂದು ಅಗಲ ಎಸೆತ, ಮತ್ತೊಂದು ಅಗಲ ಎಸೆತ, ಬಲವಾಗಿ ಹೊಡೆಯುವಂಥ ಪ್ರಯತ್ನ. ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ ತಂಡಕ್ಕೆ. ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ ಮೂರನೇ ಓವರ್ ಚಾಲ್ತಿಯಲ್ಲಿ. ಚೆಂಡು ಮತ್ತು ದಂಡಿನ ನಡುವೆ ನಡೆಯುತ್ತಿರುವಂತಹ ಸಂಘರ್ಷ, ಬಲವಾಗಿ ಹೊಡೆಯುವಂಥ ಪ್ರಯತ್ನ, ಉತ್ತಮವಾದಂತಹ ಮತ್ತೆ ನಾಲ್ಕು. ಗಲಿಬಿಲಿಗೊಂಡಂತಹ ಗೂಟರಕ್ಷಕ, ಮತ್ತೆ ನಾಲ್ಕು ಅಂಕಗಳ ಸೇರ್ಪಡೆ ತಂಡಕ್ಕೆ. ಈಗ ಆರು ಎಸೆತಗಳು, ಇಪ್ಪತ್ತೈದು ಓಟಗಳ ಅಗತ್ಯ. ಆರು ಎಸೆತ, ಇಪ್ಪತ್ತೈದು ಅಂಕ. ಸ್ವಾಮಿಯವರು ತನ್ನ ನಾಲ್ಕನೇ ಓವರ್ನ ತನ್ನ ಜವಾಬ್ದಾರಿಯನ್ನು ಎತ್ತಿಕೊಂಡಿದ್ದಾರೆ. ಆರು ಎಸೆತಗಳು, ಇಪ್ಪತ್ತ ಆರು ರನ್ನುಗಳು. ಬಲವಾಗಿ ಹೊಡೆಯುವಂಥ ಪ್ರಯತ್ನ, ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ ಜೊತೆಯಲ್ಲಿ ಮತ್ತೊಂದು ವಿಕೆಟ್ ಪತನ. ಐದು ಎಸೆತಗಳು ಮಾತ್ರ, ಐದು ಎಸೆತಗಳು ಬಾಕಿ. ಸ್ವಾಮಿ ಅವರಿಂದ ನಾಲ್ಕನೇ ಓವರ್ನ ಎರಡನೇ ಎಸೆತ. ಆಲಿ ರೋಸರಿ ತಂಡದ ಆಟಗಾರರ ಬಲವಾಗಿ ಹೊಡೆಯುವಂಥ ಪ್ರಯತ್ನ, ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ ಪ್ರತಾಪ್ ರವರಿಂದ. ಉತ್ತಮವಾದಂತಹ ಬೌಲಿಂಗ್, ಅದೇ ರೀತಿ ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ, ಅಷ್ಟೇ ಉತ್ತಮವಾದಂತಹ ಹೊಡೆತ. ಬಲವಾಗಿ ಹೊಡೆಯುವಂತಹ ಮೂಲಕ ತನ್ನ ವಿಕೆಟನ್ನು ಕಳೆದುಕೊಂಡಿದೆ. ವಿಜಯದ ನಗು ಕಟೀಲ್ ಫ್ರೆಂಡ್ಸ್ ತಂಡದ ಆಟಗಾರರಲ್ಲಿ. ರನ್ನರ್ಸ್ ಆಗಿ ಕಟೀಲ್ ಫ್ರೆಂಡ್ಸ್ ತಂಡ ವಿಜಯವನ್ನು ದಾಖಲಿಸಿದೆ. ಕಟೀಲ್ ಫ್ರೆಂಡ್ಸ್ ತಂಡ ವಿಜಯ ದಾಖಲಿಸಿದೆ.
Kateel win.
Kateel win. Well played, well played. Kateel Friends run, Kateel Friends winners. Champion Kateel Friends.
Kateel friends champion Deepavali trophy.
Sorry.